ಇವತ್ತು ವರುಥಿನಿ ಏಕಾದಶಿ. ಈ ಏಕಾದಶಿಯನ್ನು ವರೂಥಿನಿ ಏಕಾದಶಿ ಅಂತ ಕೂಡ ಕರೀತಾರೆ. ಮಹಾವಿಷ್ಣುವಿನ ಐದನೆಯ ಅವತಾರವಾದ ವಾಮನನನ್ನು ಪೂಜಿಸುವ ದಿನವಾಗಿದೆ. ಈ ವರುಥಿನಿ ಏಕಾದಶಿಯ ಮಹಿಮೆಯನ್ನು ಶ್ರೀಕೃಷ್ಣನು ಭವಿಷ್ಯ ಪುರಾಣದಲ್ಲಿ ರಾಜ ಯುಧಿಷ್ಠಿರನಿಗೆ ವಿವರಿಸಿದ್ದಾರೆ. ವರೂಥಿನಿ ಅಂದರೆ ಶಸ್ತ್ರಾಸ್ತ್ರ ಸಜ್ಜಿತ ಅಥವಾ ರಕ್ಷಿತ. ಈ ಏಕಾದಶಿಯನ್ನು ಆಚರಿಸುವವರು ದುಷ್ಟಶಕ್ತಿಯಿಂದ ರಕ್ಷಿಸಲ್ಪಡುತ್ತಾರೆ ಮತ್ತು ಅದೃಷ್ಟವನ್ನು ಪಡೆಯುತ್ತಾರೆ. ರಾಜ ಮಂಧಾತನು ಜ್ಞಾನೋದಯವಾದ ದಿನ. ಇಕ್ಷಾಕುರಾಜ ಧುಂಧುಮಾರನು ಶಿವನಿಂದ ಶಾಪಮುಕ್ತವಾದ ದಿನ. ಈ ಏಕಾದಶಿಯಂದು ನಾವು ದಾನಗಳನ್ನು ಸಹಿತ ಮಾಡಬಹುದು. ಇವತ್ತು ನೀಡುವಂತಹ ದಾನಗಳಿಗೆ ವಿಶೇಷವಾದ ಪುಣ್ಯ ಲಭಿಸುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಕುದುರೆ, ಆನೆ, ಭೂಮಿ, ಆಹಾರ ಧಾನ್ಯಗಳು, ಚಿನ್ನ, ಹಸು, ಎಳ್ಳು ದಾನವನ್ನು ನೀಡುತ್ತಿದ್ದರು. ಅಂತಿಮವಾಗಿ ಒಬ್ಬರ ಜ್ಞಾನವನ್ನು ಇತರರೊಂದಿಗೆ ಹಂಚಿಕೊಳ್ಳುವ ಮೂಲಕ ಅತ್ಯುನ್ನತ ಪ್ರಯೋಜನವನ್ನು ಕೂಡ ಸಾಧಿಸಲಾಗುತ್ತೆ. ಈ ದಾನಗಳಿಂದ ಪೂರ್ವಜರು ಹಾಗೂ ದೇವರು ಹಾಗೂ ಸಕಲ ಜೀವಿಗಳನ್ನು ನಾವು ಮೆಚ್ಚಿಸಬಹುದು. ರಾತ್ರಿಯೆಲ್ಲ ಜಾಗರಣೆ ಇರಬೇಕು, ಪ್ರಾರ್ಥನೆ ಮಾಡಬೇಕು ಅನ್ನುವ ನಿಯಮ ಇದ್ದರೂ ಸಹಿತ ಇವತ್ತು ಕೋಪವಾಗಲಿ, ಸುಳ್ಳು ಹೇಳುವುದಾಗಲಿ ಅಥವಾ ನೆಗೆಟಿವ್ ಮೈಂಡ್ಸೆಟ್ನಿಂದ ನನ್ನಿಂದ ಏನೂ ಆಗುವುದಿಲ್ಲ, ನನ್ನ ಜೀವನ ಇಷ್ಟೇ, ಅಥವಾ ಶೇವಿಂಗ್ ಮಾಡೋದು, ಹೇರ್ ಕಟ್ ಮಾಡಿಕೊಳ್ಳೋದು ಅಥವಾ ದೇಹಕ್ಕೆ ಎಣ್ಣೆಯನ್ನು ಹಚ್ಕೊಳ್ಳೋದು, ಇದನ್ನೆಲ್ಲ ಈ ದಿವಸ ಮಾಡಬಾರದು. ಹಾಗೆಯೇ ಹಿಂಸೆ ಮಾಡುವುದು ಅಥವಾ ಬೈಯುವುದು ಅಥವಾ ಗಂಡ ಹೆಂಡತಿ ಶೃಂಗಾರದಲ್ಲಿ ತೊಡಗಿಸಿಕೊಳ್ಳಲು ಈ ದಿವಸ ಸರಿಯಲ್ಲ. ಇವತ್ತು ನೀವು ಒಂದು ಅನ್ನದಾನವನ್ನು ಮಾಡಿದರೆ ನೂರು ಕನ್ಯಾದಾನವನ್ನು ಮಾಡಿದ ಪುಣ್ಯ ಲಭಿಸುತ್ತೆ. ಹೌದು, ಇವತ್ತು ವರುಥಿನಿ ಏಕಾದಶಿ ಇರುವುದರಿಂದ ನೀವು ಈ ಒಂದು ಮಹಾಮಂತ್ರವನ್ನು ಕೇಳುವುದರಿಂದ ಇದು ಮುಖ್ಯವಾಗಿ ಆ ಮಹಾವಿಷ್ಣುವಿನ ಐದನೇ ಅವತಾರವಾದ ವಾಮನ ದೇವರನ್ನು ನಾವು ಇಲ್ಲಿ ಸೂಚಿಸುತ್ತೇವೆ. ಈ ಒಂದು ಮಂತ್ರದಿಂದ ನಿಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ದೂರವಾಗುತ್ತೆ. ತುಂಬ ಶಕ್ತಿಶಾಲಿಯಾಗಿದೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಆಸೆ ಕೋರಿಕೆ ಇದ್ರೂ ಅದು ಸಹಿತ ನೆರವೇರಲಿಕ್ಕೆ ಒಂದು ದಾರಿ ಸಿಗುತ್ತೆ. ಇವತ್ತು ಅತ್ಯಂತ ಶ್ರೇಷ್ಠವಾದ ದಿವಸ.
ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಆ ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಬೀರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಈ ಮಂತ್ರವನ್ನು ಭಕ್ತಿಯಿಂದ ಕೇಳಿ. ಹಾಗೆಯೇ ಮನಸ್ಸಿನಲ್ಲಿ ಏನೋ ಒಂದು ಸಮಸ್ಯೆ ಉಂಟು, ಆಸೆ ಕೋರಿಕೆ ಉಂಟು, ಏನು ನಿಮ್ಮದು ಕೆಲಸ ಕಾರ್ಯ ನಿಂತೋಗಿದೆ, ಏನಾಗಬೇಕು ನಿಮಗೆ, ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಮಹಾವಿಷ್ಣುವಿನ ಬಳಿ ಖಂಡಿತವಾಗಿಯೂ ನಿಮಗೆ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಇದು ಅಂದರೆ ಪುರಾಣದಲ್ಲಿ ಕೂಡ ಈ ಮಂತ್ರದ ಬಗ್ಗೆ ಗಾಯತ್ರಿ ಮಂತ್ರ ಇದು ಬಂದ್ಬಿಟ್ಟು ವಾಮನ ಗಾಯತ್ರಿ ಮಂತ್ರವಾಗಿದೆ. ಇದು ತುಂಬ ಶಕ್ತಿಶಾಲಿಯಾದಂತಹ ಮಂತ್ರವಾಗಿದೆ. ಸೊ ಇದರ ನಿಮಗೆ ಏನೇ ಒಂದು ಸಮಸ್ಯೆ ಇದ್ರೂ ಅದು ದೂರ ಆಗುತ್ತೆ. ನಿಮ್ಮದು ಏನೇ ಒಂದು ಕಷ್ಟ ಇದ್ರೂ ಅದಕ್ಕೆ ಪರಿಹಾರ ಸಿಗುತ್ತೆ. ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಾನು ಜಪ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. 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 ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್.
ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ತ್ರಿವಿಕ್ರಮಾಯ ವಿದ್ಮಹೇ ವಿಶ್ವರೂಪಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್.
ಮತ್ತೊಂದು ಮಾತು ಅಂದರೆ, ಇವತ್ತು ಯಾರು ಕೂಡ ಕಣ್ಣೀರು ಹಾಕಲಿಕ್ಕೆ, ದುಃಖ ಪಡಲಿಕ್ಕೆ ಹೋಗಬೇಡಿ. ಅಂದರೆ ಇವಾಗ ಏನೇ ಒಂದು ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ. ಹಾಗಂತ ಈ ದಿವಸ ಇವತ್ತು ಏಕಾದಶಿ ಇರೋದ್ರಿಂದ, ಅದರಿಂದ ಹಾಗೆಯೇ ವಿಶಿಷ್ಟವಾದ ವರುಥಿನಿ ಏಕಾದಶಿ ಇರೋದ್ರಿಂದ ನೀವು ಇವತ್ತು ಕಣ್ಣೀರು ಹಾಕಲಿಕ್ಕೆಲ್ಲ ಹೋಗಬೇಡಿ, ಖುಷಿಯಾಗಿರ್ರಿ. ಹಾಗೆಯೇ ಆ ಮಹಾವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಿ, ಅವರು ನಿಮಗೆ ಎಲ್ಲವನ್ನೂ ದಯಪಾಲಿಸುತ್ತಾರೆ. ಲಕ್ಷ್ಮೀ ಸಹಿತ ಮಹಾವಿಷ್ಣು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾರೆ.